ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತನ ಮಗ ಬಸವರಾಜ್ ಮುಧೋಳ್. ಮುಂಜಾನೆ ಚಹಾ ನಾಷ್ಟ ಮಾಡಿ ಉದ್ದು ಕೊಯ್ಲಾಕ ಬಂದಿದ್ದು ರೀ. 3 ಎಕರೆ ಹೊಲ ಐತ್ರಿ. ಎಲ್ಲ ಒಟ್ಟು ಉದ್ದು ಹಚ್ಚಿದ್ದು, ಇನ್ನು ಕೊಯ್ದೈತಿ. ಉದ್ದ ಅರ್ಧ ಕೊಯ್ದಿದ್ದು, ಇನ್ನು ಅರ್ಧ ಐತಿ. ಆಗಾನ ರಾಶಿ ಮಾಡೋದೈತಿ. ಟೈಮಿಂಗ್ ಇನ್ನು 1 ಆತು. ಇನ್ನು ಮನೆಗೆ ಹೋಗಿ ಊಟ ಮಾಡಿ ಬರಾರದು ಮತ್ತೊಮ್ಮೆ ಕೊಯ್ಲಾಕ. ಇನ್ನು ಮನೆಗೆ ಬಂದು ಕೈ ಕಾಲು ತಕ್ಕೊಳತ್ತದು. ತಕ್ಕೊಂಡು ಇನ್ನು ಊಟ ಮಾಡೋದು. ಊಟ ಮಾಡೋಣ ಬರ್ರಿ. ಇನ್ನು ಊಟ ಮಾಡಿ ಮಣ್ಕೊಂಡದ್ದು ಒಂದು ತಾಸು. ಮಣ್ಕೊಂಡ್ ಬಳಿಕ ಮತ್ತೆ ಎದ್ದು ಹೋಗಿ ಕಡಿತು. ಎಲ್ಲ ಮುಗೀತು. ಇನ್ನು ಎಲ್ಲ ಗೋಳಿ ಮಾಡಿ ಇನ್ನು ರಾಶಿ ಮಾಡ್ಬೇಕಿನ್ನು. ರಾಶಿ ಮಾಡ್ಲಾಕ ಟ್ಯಾಕ್ಟರ್ ಬಂದೈತಿ. ಇನ್ನು ರಾಶಿ ಮಾಡತ್ತದು. ರಾಶಿ ಎಲ್ಲ ಮುಗೀತು. ಇನ್ನು ಚೀಲಿನಾಗ ತುಂಬತ್ತದು. ತುಂಬಿ ಮನೆಗೆ ಒಯ್ನು ಬರ್ರಿ. ದಗದೆಲ್ಲ ಮುಗೀತು ರೀ. ಇನ್ನು ಹೋಗಿ ಕೈಕಾಲು ತಕ್ಕೋತು ರೀ. ಕೈಕಾಲು ತಕ್ಕೊಂಡಿನ್ನ ಚಹಾ ಕುಡಿತಾರು, ಚಹಾ ಮಾಡ್ಯಾರು. ವಿಡಿಯೋ ಇಲ್ಲೇ ಮುಗಿಸ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ರೈತನ ಮಗನ ಬೆಳೆಸಿ. ಧನ್ಯವಾದಗಳು. ಮತ್ತು ನಾಳೆ ವಿಡಿಯೋ ಮಾಡ್ತು. ನಮಸ್ಕಾರ.